ಮಾಡಿ ನಿಮ್ಮ ಇಚ್ಛಾಶಕ್ತಿ. ಯಾವತ್ತೂ ಕಷ್ಟಗಳು ಬರೋದು, ಮನುಷ್ಯನಿಗೆ ಕಷ್ಟಗಳು ಬರ್ತಾವ. ನಾಯಿನರಿಗೆ ದನ ಕರುಗಳು ಯಾವತ್ತು ಕಷ್ಟ ಬಂದವ ಅಂತೇಳಿ ಕಣ್ಣೀರ್ ಹಾಕಿಲ್ಲ. ಕಷ್ಟಗಳಿಗೆ ಹೆದರೋರು ನಾವೇ, ಅಂಜೋರ್ ನಾವೇ. ಹಾಗಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮೆಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಇವತ್ತು ನಾನೊಬ್ಬ ಶಾಸಕನಾಗಿ ಅತ್ಯಂತ ಕಳಕಳಿಯಿಂದ, ಅತ್ಯಂತ ಕಾಳಜಿಯಿಂದ ಹೇಳ್ತೀನಿ, ಸಾಕಷ್ಟು ಯುವಕರು ಇಲ್ಲಿ ಲೈನ್ ಒಂಟೆ ನಿಂತಿರಪ್ಪ. ಒಬ್ಬರು ಎಲ್ಲರ ಬಳಿ ಟೂ ವೀಲರ್ ಅವ, ಹೀರೋ ಹೊಂಡ ಎಲ್ಲರ ಬಲ್ಲದ, ಒಬ್ಬರ ಬಳಿ ಬಿ ಹೆಲ್ಮೆಟ್ ಇಲ್ಲ. ನಿಮ್ಮ ಕೈ ಮುಗಿತೀನಿ, ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರದರ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ ಗಾಡಿ ತಗೊಂಡ್ ಹೊಂಟ್ರ ಹೆಲ್ಮೆಟ್ ಹಾಕೊಂಡ್ರೆ ಚಾವಿ ಕೊಡೋದು, ರಾಟಿ ಹಾಕೋರಿ. ಹೆಲ್ಮೆಟ್ ಹಾಕೊಂಡ್ರೆ ಮನಿ ಬಿಡ್ಬೇಕವ್ರು. ಯಾಕಂದ್ರೆ ಅವ್ರು ಜೀವಂತ ಬರ್ಬೇಕಲ್ಲ, ನಿಮ್ಗ ಜೀವಂತ ವಾಪಸ್ ಬರ್ಬೇಕಂದ್ರ ಹೆಲ್ಮೆಟ್ ಹಾಕೊಂಡೆ ಹೋರಪ್ಪ ಅಂತೇಳಿ ಇಲ್ಲಿದು ಈ ನೆಲದ ಒಬ್ಬ ಶಾಸಕನಾಗಿ ನಿಮ್ಮ ಆಳಾಗಿ ನಿಮ್ಮ ಕೈ ಜೋಡಿಸಿ ನಾನು ವಿನಂತಿಯನ್ನ ಮಾಡ್ತೇನೆ. ನಾನು ಅಪೋರಲ್ಲಿ ಗಣೇಶ್ ಅಂತ ಬಂದಿಂತಾನಿಲ್ಲಿ, ನಾ ಈಗ ನೋಡಿದವನಿಗೆ ನಾನು ಅಲ್ಗೂಡದೊಳಗ ನಾನು ಫಸ್ಟ್ ರಾಜಕಾರಣ ಪ್ರಾರಂಭ ಮಾಡಿದ್ದು ಅವನ ಮನಿಲಿಂದ, ಅವನ ಮನೆಗೆ ಹೋಗಿ ನಾನು ಚಾಲು ಮಾಡಿನಪ್ಪ ಅವ್ರೆ. ಯಾಕಂದ್ರ ಏನು ಯಾವಾಗ ಮಾಡಿದ್ಯೋ ಅದು ನೆನಪಿಲೆ ಹೇಳಬೇಕಪ್ಪ ಅವ್ರೆ. ಅವನ ಮನೆಯಿಂದ ನನ್ನ ರಾಜಕಾರಣ ಪ್ರಾರಂಭ ಆಗ್ಯದ. ದಯಮಾಡಿ ಎಲ್ಲರೂ ನೀವೇನಾರ ಕಣ್ಣು ಮುಚ್ಚಿದ್ರಿ ನನ್ನ ತಾಯಂದರೆ ಅಂದ್ರ ನನಗೆ ಯಾರು ಸಲ ಶಾಸಕ ಆಗ ಮಾಡಿರಿ ನೀವು, ನಾ ನಿಮ್ಗೇನ್ ಜೋಳ ಬೇಳೆ ಕೊಡೋದಾಗಲ್ಲ, ಅಥವಾ ನಿಮ್ಗೇನೋ ಒಂದು ಗುಂಟ ಹೊಲ ಕೊಡೋದಾಗಲ್ಲ. ನನಗೆ ಹೊಲ ಇಲ್ಲ, ನಿಮ್ಗೆ ಎಲ್ಲಿಂದ ನಾ ಕೊಡ್ಲಿ? ನಿಮ್ಗೇನು ಕೊಲ್ಲಿ ಕೊಟ್ಟು ಕೊಡ್ಲಕ್ಕಾಗಲ್ಲ, ನನಗೆ ಇಲ್ಲಿ ಮನೆ, ನಾ ಕಿರಾಯ ಮನೆಗಿದ್ದೀನಿ. ನಿಮ್ಗೆ ಒಳ್ಳೆ ಮಾತು ಹೇಳಬಹುದು ಅಷ್ಟೇ. ನಿಮ್ಮ ಮಕ್ಕಳಿಗೆ ಹೆಲ್ಮೆಟ್ ಕೊಟ್ರೆ ಗಾಡಿ ಚಾವಿ ಕೊಡ್ರಿ ಹಾಕೊಂಡ್ರ. ಯಾಕಂದ್ರ ಸಣ್ಣ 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 ಮಕ್ಕಳು, ಇಪ್ಪತ್ತು ವರ್ಷದ ಮಕ್ಕಳು, ಬಾವಿಸ್ ವರ್ಷದ ಮಕ್ಕಳು ಹೆಲ್ಮೆಟ್ ಹಾಕೋಲಾರ ಬಟ್ಟಿಗೆ ಹೈವೇ ಮೇಲೆ ಬಿದ್ದು ಸತ್ತಿದ ಫೋನ್ ನನಗೆ ಬರ್ತಾವ. ನಾನು ಫಸ್ಟ್ ಏನ್ ಕೇಳ್ತೀನಿ, ನನ್ಗೆ ಫೋನ್ ಮಾಡ್ತಾರೆ ಅರ್ಜೆಂಟ್, ಅವ್ರ ತಾಯಿ ತಂದೆ ಫಸ್ಟ್ ಫೋನ್ ಹೋಗಲ್ಲ, ನನಗೆ ಹೋಗ್ತಾವ ಫೋನ್. ಆಕ್ಸಿಡೆಂಟ್ ಆಗ್ಯದ ಇಲ್ಲಿ, ಸ್ಪಾಟ್ ಡೆತ್ ಆಗ್ಯದ. ನಾ ಫಸ್ಟ್ ಏನ್ ಕೇಳ್ತೀನಿ ಅಂದ್ರೆ ವಯಸ್ಸು ಎಷ್ಟು ಅದ ಅಂತ ಕೇಳ್ತೀನಪ್ಪ. ಪನ್ನಾಸು ಪಚ್ಪನ್ರಿ ಆಗಿತ್ತಂದ್ರೆ ನಡೀಪ ಅಂತೀನಪ್ಪ ಅವ್ರೆ. ಅಟ್ರೆ ಆಗ್ಯದ ಅಂತಾರೆ, ಎಕ್ಕೋಣಿಸ್ ವಯಸ್ಸು ಆಗ್ಯದ ಅಂತಾರೆ. ನನ್ ಎರಡನೇ ಪ್ರಶ್ನೆ ಅವ್ರಿಗೆ ಏನಿರ್ತದಂದ್ರ ಏಸ್ ಮಂದಿ ಮಕ್ಕಳು ಇದ್ದಾರ ಅಂತ ಕೇಳ್ತೀನಪ್ಪ ಅವ್ರೆ. ಅವಾಗ ಉತ್ತರ ಏನ್ ಬರ್ತಂದ್ರ ಒಂದ್ ಪಾರ ಒಂದ್ ಪೂರಿರಿ, ಒಬ್ರೇ ಮಗ ಅಂತ ಹೇಳ್ತಾರೆ. ನಂಗೆ ಎಷ್ಟು ತ್ರಾಸ ಆಗ್ಲಿಕ್ಕಿಲ್ಲ. ಆ ಸುದ್ದಿ ಹೆತ್ತವ್ರಿಗೆ ಹೆಂಗ್ ಹೇಳ್ಬೇಕು ನಾನು? ಎಷ್ಟು ನೋವದು. ಬರೋ ಒಂದು ಸಣ್ಣ ತಪ್ಪಪ್ಪ, ಹೆಲ್ಮೆಟ್ ಹಾಕೋತೀನಿ, ಕೈ ಮುಗಿತೀನಿ, ಕಾಲ್ ಹಿಡಿಯೋದ್ರೆ ಕಾಲ್ ಹಿಡಿತೀನಿ, ಎಲ್ಲರೂ ಹೆಲ್ಮೆಟ್ ಹಾಕೊಂಬಂದ್ ಕಲೀರಿ. ಅದ್ರ ಜೊತೆಗೆ ಇವತ್ತು ಅನೇಕ ನಮ್ಮ ಯುವಕರು, ನೀವೇನು ನಿಮ್ಮ ಮಕ್ಕಳು ಭಾರಿ ಹುಷಾರಾಗ್ತಾರ, ಡಾಕ್ಟರ್ ಆತಾರ, ಇಂಜಿನಿಯರ್ ಆತಾರ, ಸೈಂಟಿಸ್ಟ್ ಆತಾರ, ಆಲಿ ನೂರಕ್ಕೆ ನೂರು ಆಲಿ, ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ಆಲಿ. ಆದ್ರೆ ಇವತ್ತು ಸಾಕಷ್ಟು ಯುವಕರು ಮೊಬೈಲ್ದೊಳಗ ಮೊಬೈಲ್ ರಮ್ಮಿ ಆಡಿ, ಕ್ರಿಕೆಟ್ ಬೆಟ್ಟಿಂಗ್ ಆಡಿ, ದುಶ್ಚಟಗಳಿಂದ ದುಡ್ಡು ಕಳ್ಕೊಂಡು ಕಳ್ಕೊಂಡು ನಿಮಗ್ ಹೇಳಲಾರ್ದಂಗೆ ಎಷ್ಟೋ ಜನ ಸುಸೈಡ್ ಮಾಡ್ಕೊಂಬದು ನಾನು ಯಾವತ್ತೂ ನೋಡ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಮಕ್ಕಳ ಮೊಬೈಲ್ ದುಡ್ಡು ಇಡಬೇಡ್ರಿ. ನಾವೆಲ್ಲ ಮೊಬೈಲ್ ಇಲ್ಲೇ ಬದುಕಿದೇವಲ್ಲ ನಾವು. ನಮ್ಗೆ ನಿಮ್ಗೆ ಮೊಬೈಲ್ ಇದ್ದು ಇಲ್ಲೆಲ್ಲ ಎದುರು ಕೂತವರಿಗೆ ಈಗ ನೋಡಿದ ಇವು ಮೊಬೈಲ್ ಕಾಲ ಚಪ್ಪಲ್ ಇಲ್ಲೇ ಬದುಕಿದೇವು ನಾವು. ನೀವು ಹಾರ್ಕೊಂಡು ನೋಡ್ಕೊ ಹೋಗಿದ್ದೇವೆ ನಾವು ಜಾತ್ರೆ. ಮತ್ತೆ ಅಂತ ಬಡತನದಾಗಿದ್ದು ಎರಡೆರಡು ಸಲ ಎಮ್ ಎಲ್ ಎ ಆಗಿದ್ದೇವು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರ ಹುಡುಗರಿಗೆ ತಿಳಿಯಲಾಗ್ಯದ, ಮೊಬೈಲ್ ದೊಳಗ ರಮ್ಮಿ ಆಡಿ, ಕ್ರಿಕೆಟ್ ಬೆಟ್ಟಿಂಗ್ ಆಡಿ ನಾನಾ ರೀತಿ ಹುಡುಗರು ಮನೆಯಾಗ ಹೇಳಾರ್ದೆ ಸುಸೈಡ್ ಮಾಡ್ಕೊಂಬೋದು. ನಾನು ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ನೋಡಿ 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 ಕಷ್ಟ ಆಗಿ ಮನ ಅಧಿವೇಶನದೊಳಗೆ ಚೀರಿ ಚೀರಿ ನಾನು ಮಾತಾಡೀನಿ. ಉಳಿಸಬೇಕು. ಯಾವ ಜನ ನನಗೆ ಎಮ್ ಎಲ್ ಎ ಮಾಡ್ಯಾರ ಅವ್ರಿಗೆ ಒಳ್ಳೇದು ಹೇಳಬೇಕು, ಒಳ್ಳೆ ಮಾತು ಹೇಳಿ ಅವ್ರು ಋಣ ತೀರ್ಸ್ತಕ್ಕಂತ ಕೆಲಸ ಮಾಡ್ಬೇಕಂತ ಹೇಳಿ ಬಹಳ ಆಕ್ರೋಶದಿಂದ ಹೇಳ್ತೀನಿ ನಾನು. ಅದಕ್ಕಾಗಿ ನನ್ನೆಲ್ಲ ತಾಯಂದಿರು ಇದ್ರ ಮೇಲೆ ನೀವು ನಿಗಾ ಇಡಬೇಕು. ಆ ಮೊಬೈಲ್ದೊಳಗೆ ಸಿಕ್ಕಾಪಟ್ಟೆ ದುಡ್ಡು ಹಾಕ್ಬೇಡ್ರಿ, ಅವ್ರಿಗೆ ತಿಳಿಸಿ ಹೇಳ್ರಿ. ಈ ಬದಲಾವಣೆ ನೀವೆಲ್ಲರೂ ತರಬೇಕು. ಅದ್ರ ಜೊತೆಗೆ ದಯಮಾಡಿ ನಿಮ್ಮೆಲ್ಲರಿಗೂ ಕೂಡ ಇನ್ನೊಂದು ಹೇಳಬಾರ್ದು ನಾನು, ಆದ್ರೂ ಹೇಳ್ತೀನಿ. ಇವತ್ತು ಎಲ್ಲ ಊರೊಳಗ ಸಣ್ಣ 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 ಮಕ್ಕಳು ಸರಾಯಿ ಕುಡಿಲತ್ತವ್ರಿ. ಸಣ್ಣ ಸಣ್ಣ ಮಕ್ಕಳು ಏನ್ ಜಾತ್ರಿ, ಏನ್ ಅರ್ಬಟ್ ಇದು ಮಾಡ್ತೀರಿ, ಏನ್ ಜೈಘೋಷ್ ಹೊಡಿತೀರಿ, ಕೂದಲು ಬಿಟ್ಕೊಂಬದು, ಜೀನ್ಸ್ ಪ್ಯಾಂಟ್ ಹಾಕೊಂಬದು, ಸರಿ ಕುಡಿಯೋದು. ಏನ್ ಮಾಡ್ಬೇಕಪ್ಪ ದೇವ್ರೆ, ನನಗೂ ಇನ್ನೊಂದ್ ತೋಡೆ ದಿನಗಳು ಅಥವಾ ತಿಂಗಳಾದ್ರೆ ಪನ್ನಾಸ್ ವರ್ಷ ಆತ. ನಾನು ಪನ್ನಾಸ್ ವರ್ಷ, ನನಗೆ ಇಪ್ಪತ್ತು ವರ್ಷ ಪರವಾಗಿ ತಂದು ಕುಸ್ತಿ ಹಿಡಿಸ ನಾ ಹೊಡಿತೀನಿ ಹಾಕೊಂಡು ಜಾತ್ರೆದಾಗ. ಈಗಲೂ ಈಗಲೂ ಅದ್ರ ಮೇಲೆ ತಾಕತ್ ಉಳಿದಿಲ್ಲ ಶರಿ ಕುಡಿಯೋದ್ರೊಳಗ, ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನೋಡ್ರದೊಳಗ. ಈ ದೇಶ ನರೇಂದ್ರ ಮೋದಿ ಅವರು ವಿಶ್ವಗುರು ಆಗ್ಬೇಕು, Doctor A P J Abdul Kalam ಅವರು ಈ ದೇಶ ವಿಶ್ವಗುರು ಆಗ್ಬೇಕು, ಸ್ವಾಮಿ ವಿವೇಕಾನಂದ ಅವರು ಈ ದೇಶ ವಿಶ್ವಗುರು ಆಗ್ಬೇಕು. ಇಡೀ ಜಗತ್ತಿಗೆ ಈ ದೇಶ ಗುರು ಆಗ್ಬೇಕಂದ್ರ ಎಂತ ಯುವಕರು ಇಲ್ಲಿ ತಯಾರಾಗ್ಬೇಕು, ಶಕ್ತಿಶಾಲಿ ಯುವಕರು ತಯಾರಾಗ್ಬೇಕು, ಕುಸ್ತಿ ಪೈಲ್ವಾನ್ರು ಇಲ್ಲಿ ತಯಾರಾಗ್ಬೇಕು, ಇಸ್ರೋದೊಳಗೆ ಕೆಲಸ ಮಾಡ್ತಕ್ಕಂಥ ಜ್ಞಾನಿಗಳಿಗೆ ಅಲ್ಗೂಡ್ ಕೊಡಬೇಕು, ಅಂತ ಮಕ್ಕಳಿಗೆ ನೀವು ತಯಾರು ಮಾಡಬೇಕು. ಅದು ನಿಮ್ಮ ಜಿಮ್ಮೆದಾರಿ ಅದ.
ನೀವೇನಾರೇ ಕಣ್ಣು ಮುಚ್ಚಿ ಮಕ್ಕಳು ಏನ್ಯಾಕ್ ಮಾಡಲಕ್ಕ ನನಗೊಂದೊಂದ್ಸಲ ಪರ ಎಂತ ತಾಯಂದ್ರ ಹರ ಅಂದ್ರೆ ಇವರೆಲ್ಲ ಮಕ್ಕಳ ಹತ್ರ ಅವ್ರ ಕೈಲಾಗ ಕುರ್ಕುರೆ ಕೊಡ್ತಾರ, ಮೊಬೈಲ್ ಕೊಡ್ತಾರ ನೀವೆಲ್ಲ ಮನ್ಯಾಗ.